ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. Kaveri Kannada medium ಮುಂದಿನ ಭಾಗದಲ್ಲಿ ಸ್ಪೆಷಲ್ ಗೆಸ್ಟನ್ನು ಕರ್ಕೊಂಡು ಬರ್ತೀನಿ ಅಂತ ಡ್ಯಾಡ್ ಅಂತ ಹೇಳಿ ಹೋಗಿರ್ತಾನೆ ಅಗಸ್ತ್ಯ. ಕಾರಲ್ಲಿ ಕರ್ಕೊಂಡು ಬರ್ತಾನೆ ಸ್ಪೆಷಲ್ ಗೆಸ್ಟ್. ಆ ಗೆಸ್ಟ್ ಯಾರು ಅಂತ ಅಂದರೆ ಹೊರದೇಶಕ್ಕೆ ಹೋಗಿರ್ತಾಳಲ್ಲ ವಿವೇಕನ ತಂಗಿ, ಇಲ್ಲಿ ಮೋಸ ಮಾಡಿ ಮಕ್ಕಳನ್ನು ಕೊಲ್ಲಬೇಕು ಅಂತ ಹೇಳಿ ವಿಷ ಹಾಕಿ ಅವಳನ್ನು ಕರ್ಕೊಂಡು ಬರೋದಕ್ಕೆ ಹೋಗಿರ್ತಾನೆ. ಕರೆದುಕೊಂಡು ಬರ್ತಾನೆ ಅಗಸ್ತ್ಯ. ಇದು ಮುಂದಿನ ಸಂಚಿಕೆಯಲ್ಲಿ. ಅಗಸ್ತ್ಯ ಕರ್ಕೊಂಡು ಬಂದಾಗ ಬೃಂದ ಬಂದು ಕೂಲಿಂಗ್ ಗ್ಲಾಸನ್ನು ತೆಗೆದು ನೋಡ್ತಾಳೆ. ಇದು ಮುಂದಿನ ಸಂಚಿಕೆಯಲ್ಲಿ ನಡೆಯುತ್ತೆ. ಇವತ್ತಿನ ಸಂಚಿಕೆಯಲ್ಲಿ ಏ ಅಂಬಿಕಾ, ಎಷ್ಟು ಮಾತಾಡ್ತಾ ಇದೀಯ ನೀನು, ಎಷ್ಟು ಮಾತಾಡ್ತಾ ಇದೀಯಾ ಅಂತ ಶಶಿ ಅವರು ಹೇಳ್ತಾ ಇರ್ತಾರೆ. ನೋಡು, ಕಾವೇರಿ ಬಗ್ಗೆ ನೀನು ತಪ್ಪಾಗಿ ತಿಳಿಬೇಡ, ಡಾಕ್ಟ್ರ್ ಹೇಳಿದ್ದಾರೆ ಅವಳನ್ನು ಸರಿಯಾಗಿ ನೋಡ್ಕೋಬೇಕು ಅಂತ ಅಂತ ಹೇಳ್ತಾ ಇರ್ತಾರೆ. ಕರೆಕ್ಟಾಗಿ ಹೇಳಿದ್ರಿ ಮಾಮಾಶ್ರೀ. ಹೇ ಚಿಲ್ಲಿ ಪೌಡರ್, ಹೋಗಿ ಸೌತೆಕಾಯಿ, ಟೊಮೆಟೊ, ಗಜ್ಜರಿ, ಕ್ಯಾರೆಟನ್ನು ಹೆಚ್ಕೊಂಡು ಬಾ, ಕೊಚ್ಕೊಂಡು ಬಾ ಅಂತ ಹೇಳಿರ್ತಾರೆ. ನಾನಾ ಅಂತ ಅಂಬಿಕಾ ಅವರು ಹೇಳ್ತಾರೆ. ಹಾಂ ಚಿಲ್ಲಿ ಪೌಡರ್, ನೀನೇ ನೀನೇ ಕೊಚ್ಕೊಂಡು ಬರಬೇಕು, ಅದೆಲ್ಲ ಯಾಕೆ, ಅದೆಲ್ಲ ರಂಗೋಲಿ ಹಾಕೋಕ್ಕೆ ಅಂತ ಹೇಳ್ತಾರೆ ಕಾವೇರಿ. ಮತ್ತೇನೇ ಕೇಳ್ತಿದ್ದು ನೀನು ಚಿಲ್ಲಿ ಪೌಡರ್, ಹೋಗಿ ಹೆಚ್ಕೊಂಡು ಬಾ, ಅದು ತಿನ್ನೋದಕ್ಕೆ ಅಂತ ಹೇಳ್ತಾರೆ. ಅಂಬಿಕಾ, ಏನು ಮಾತಾಡ್ತಾ ಇದೀಯ ನೀನು, ಹೋಗು, ಇಷ್ಟು ಡಾಕ್ಟ್ರು ಅವಳಿಗೆ ನೋವನ್ನು ಕೊಡಬೇಡ್ದು ಅಂತ ಹೇಳಿಲ್ವಾ ನಿನಗೆ, ಹೋಗಮ್ಮ ಹೋಗಿ ಹೆಚ್ಕೊಂಡು ಬಾ, ನಿನ್ನ ಆಸ್ತಿ ಏನು ಕೇಳಿಲ್ಲ ಅವಳು ಅಂತ ಶಶಿಯವರು ಹೇಳಿ ಕಳಿಸ್ತಾರೆ. ಕಾಂತು ಬಂದು ಕಾವೇರಿಗೆ, ಟೀಚರ್ ನನಗೆ ಇದು ಅರ್ಥ ಆಗ್ತಾ ಇಲ್ಲ, ಭೌತಶಾಸ್ತ್ರ, ಏ ಏನು ಹೇಳ್ತಾ ಇದೆಯಾ, ಭೂತ ಗೂತ ಅನ್ಕಂತ ಸರಿಯಾಗಿ ಹೇಳು ಅಂತ ಕಾವೇರಿ ಅವರು ಕೇಳ್ತಾರೆ. ಪುಸ್ತಕವನ್ನು ಇಸ್ಕೊಳ್ತಾರೆ. ಇಸ್ಕೊಂಡ ನಂತರ ಏ ಏನು ಇದು, ಇದೆಲ್ಲ ಓದೋದೆಲ್ಲ ಬಿಟ್ಟು ಆಟ ಆಡೋಣ ಅಂತ ಹೇಳಿ ಕಾವೇರಿ ಅವರು ಹೇಳ್ತಾರೆ. ಅಲ್ಲಿ ನಾಣಿ ಬಂದು ಮೊಬೈಲನ್ನು ಇಟ್ಟು ಹೋಗಿರ್ತಾನೆ. ಅಮ್ಮ ನಾಣಿ ಮೊಬೈಲನ್ನು ತೆಗೆದುಕೊಂಡು ಅದು ಕಾಂತು ಯಕ್ಷಗಾನವನ್ನು ಹಾಕಿರ್ತಾರೆ. ನಾಣಿ ಬಂದು ಕಾಂತುಗೆ ಬೈದು ಆ ಮೊಬೈಲನ್ನು ತೆಗೆದುಕೊಂಡು ಹೋಗ್ತಾನೆ. ಕಾಂತು ಮೇಲಿಂದ ಆ ಸೋಫಾದಿಂದ ಆ ಕಡೆ ಜಿಗಿಯಕ್ಕೆ ಹೋಗಿ ಅಪ್ಪ ಅಂತ ಬೀಳೋದಕ್ಕೆ ಹೋಗ್ತಾನೆ. ಆವಾಗ ರವಿ ಅವರು ಬಂದು ಹಿಡ್ಕೊಳ್ತಾರೆ. ಅವ್ರು ಹಿಡ್ಕೊಂಡಾದ ನಂತರ ಕಾವೇರಿ ನಾಣಿ ಹತ್ರ ಬರ್ತಾರೆ. ನಾಣಿ ಹತ್ರ ಬಂದು ಕಾಳಿದಾಸನ ಶಕುಂತಲೆ ಕಥೆಯನ್ನು ಹೇಳ್ತಾರೆ. ನಾಣಿ ಅವರು ಎಮೋಷ್ನಲ್ ಆಗ್ತಾರೆ. ಎಮೋಷ್ನಲ್ ಆಗಿ ಕಣ್ಣೀರು ಬರುತ್ತೆ. ಟೀಚರಮ್ಮ ಹೇಳಿ, ನೀವು ಏನು ಮಾಡ್ಬೇಕು ಹೇಳಿ ಅಂತ ಹೇಳಿದಾಗ ನಾನು ಯಕ್ಷಗಾನ ಮಾಡಬೇಕು ಅಂತ ಹೇಳ್ತಾರೆ. ಒಂದು ಯಕ್ಷಗಾನವನ್ನು ಕೇಳ್ತಾರೆ, ಅದು ಮೊಬೈಲಲ್ಲಿ ಇರುತ್ತೆ. ಹಾಗೆ ನಾಣಿ ಮತ್ತು ಕಾವೇರಿ ಯಕ್ಷಗಾನ ಮಾಡ್ತಾ ಇರ್ತಾರೆ. ಯಕ್ಷಗಾನ ಮುಗಿದ ನಂತರ ಮೊಬೈಲಲ್ಲಿ ರವಿ ಮತ್ತು ನೇತ್ರ ಮದುವೆ ಆಗಿರೋ ವಿಡಿಯೋ ಇರುತ್ತೆ. ಮಾಂಗಲ್ಯಂ ತಂತು ನಾನೇನ ಆ ವಿಡಿಯೋವನ್ನು ನೋಡಿಬಿಡ್ತಾರೆ ಕಾವೇರಿಯವರು. ನೋಡಿ ಮೊಬೈಲನ್ನು ಇಸ್ಕೊಂಡು ಪೂರ್ತಿಯನ್ನು ನೋಡ್ತಾರೆ. ಅಲ್ಲ ಅಣ್ಣ, ನಾನು ಅಷ್ಟು ದೂರವಾಗಿಬಿಟ್ನ ನಿಮಗೆ, ನನ್ನ ಹತ್ರನೇ ಈ ವಿಷಯವನ್ನು ಮುಚ್ಚಿಟ್ಬಿಟ್ರಲ್ಲ ನೀವು ಅಂತ ಕಾವೇರಿಯವರು ಹೇಳ್ತಾರೆ. ಇಲ್ಲ ಟೀಚರಮ್ಮ, ನಿಮ್ಮ ಕಷ್ಟನೇ ಅಷ್ಟೊಂದಿತ್ತು, ಇನ್ನು ನಮ್ಮ ಕಷ್ಟ ನಿಮ್ಗೆ ಹೇಳಿ ಮತ್ತೆಷ್ಟು ನೋವು ಮಾಡುವುದು ನನಗೆ ಸರಿ ಅನಿಸ್ಲಿಲ್ಲ ಟೀಚರಮ್ಮ ಅಂತ ನಾಣಿಯವರು ಕಣ್ಣೀರು ಹಾಕ್ಕೊಂಡು ಹೇಳ್ತಾರೆ. ಇಲ್ಲ, ನಾನು ಸರಿ ಮಾಡೇ ಮಾಡ್ತೀನಿ, ನಿನ್ನ ತಂಗಿ ಬಾಳನ್ನು ಸರಿ ಮಾಡ್ತೀನಿ ಅಂತ ಕಾವೇರಿ ಮಾತು ಕೊಡ್ತಾರೆ. ಇಲ್ಲಿಗೆ ಸಂಚಿಕೆ ಮುಗಿಯುತ್ತೆ.